ಅನುಭವಿ ತಜ್ಞ ವೈದ್ಯರನ್ನ ಒಳಗೊಂಡ ಅನುಭವಿ ತಜ್ಞ ವೈದ್ಯರನ್ನ ಒಳಗೊಂಡ ಮೈಸೂರಿನಲ್ಲಿ ನೂತನವಾಗಿ ಆರಂಭಗೊಂಡಿರುವ ಅವಾಂಟ್ ಬಿಕೆಜಿ ಆಸ್ಪತ್ರೆಯಲ್ಲಿ ಪ್ರತ್ಯೇಕ ಸ್ಟೋಮಾ ಕೇರ್ ಕ್ಲಿನಿಕ್ ಆರಂಭಗೊಂಡಿದೆ. ಅವಾಂಟ್ ಬಿಕೆಜಿ ಆಸ್ಪತ್ರೆಯಲ್ಲಿ ಗ್ಯಾಸ್ಟ್ರೋ ಎಂಟರಾಲಜಿಸ್ಟ್ ಆಗಿರುವ ಕೊಡಗಿನವರಾದ ಡಾಕ್ಟರ್ ನಿಖಿಲ್ ನಂಜಪ್ಪ ಅವರು ಸ್ಟೋಮಾ ಕೇರ್ ಕ್ಲಿನಿಕ್ ಬಗ್ಗೆ ಮಾಹಿತಿಯನ್ನು ನೀಡಿ, ಕರುಳು ಮತ್ತು ಮೂತ್ರದ ಸ್ಟೋಮಾ ಹೊಂದಿರುವ ರೋಗಿಗಳಿಗೆ ವಿಶೇಷ ಚಿಕಿತ್ಸೆ ನೀಡಲು ಸ್ಟೋಮಾ ಕೇರ್ ಕ್ಲಿನಿಕ್ ವಿನ್ಯಾಸಗೊಳಿಸಲಾಗಿದೆ. ಇದರಲ್ಲಿ ಅತ್ಯಾಧುನಿಕ ಚಿಕಿತ್ಸೆಯನ್ನು ಪಡೆಯಬಹುದೆಂದರು. ಅವಾಂಟ್ ಬಿಕೆಜಿ ಆಸ್ಪತ್ರೆಯಲ್ಲಿ ಆರಂಭವಾಗಿರುವ ಸ್ಟೋಮಾ ಕೇರ್ ವಿಶೇಷ ಕ್ಲಿನಿಕ್ ಆಧುನಿಕ ತಂತ್ರಜ್ಞಾನವನ್ನು ಹೊಂದಿದ್ದು, ತ್ಯಾಜ್ಯವನ್ನು ದೇಹದಿಂದ ನಿರ್ಗಮಿಸಲು ಸಹಕರಿಸುತ್ತೆ. ಜೊತೆಗೆ ಕೊಲೊರೆಕ್ಟಲ್ ಕ್ಯಾನ್ಸರ್ ಮತ್ತು ಉರಿಯೂತದ ಕರುಳಿನ ಕಾಯಿಲೆಯಂತಹ ಪರಿಸ್ಥಿತಿಯಲ್ಲಿ ತ್ಯಾಜ್ಯವನ್ನು ಬೇರೆ ಕಡೆಗೆ ವರ್ಗಾಯಿಸಲು ಶಸ್ತ್ರಚಿಕಿತ್ಸೆಗೊಳಗಾದ ರೋಗಿಗಳಿಗೆ ಸ್ಟೋಮಾ ಕೇರ್ ಉಪಯುಕ್ತವಾಗಿದೆ ಎಂದು ಡಾಕ್ಟರ್ ನಿಖಿಲ್ ನಂಜಪ್ಪ ತಿಳಿಸಿದರು. ಅವಾಂಟ್ ಬಿಕೆಜಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಬಾಲಕೃಷ್ಣ ಗೌಡ ಅವರು ನೂತನ ಕ್ಲಿನಿಕ್ ಬಗ್ಗೆ ವಿವರಿಸಿ, ಉತ್ತಮ ಗುಣಮಟ್ಟದ ಆರೈಕೆಯನ್ನು ಆಸ್ಪತ್ರೆಯಲ್ಲಿ ನೀಡಲಾಗುವ ಜೊತೆಗೆ ಪರಿಣಿತ ಆರೋಗ್ಯ ವೃತ್ತಿಪರರಿಂದ ಸಿಬ್ಬಂದಿಯನ್ನು ಹೊಂದಿದೆ ಎಂದರು. ಅವಾಂಟ್ ಬಿಕೆಜಿ ಆಸ್ಪತ್ರೆಯಲ್ಲಿ ಪ್ರಸಿದ್ಧ ಮೂಳೆ, ಕೀಲು, ಮಂಡಿ, ಬೆನ್ನೆಲುಬು ತಜ್ಞರಾದ ಡಾಕ್ಟರ್ ಬಾಲಕೃಷ್ಣ ಗೌಡ, ಜೀರ್ಣಾಂಗ ಮತ್ತು ಕೊಲೊರೆಕ್ಟಲ್ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ನಿಖಿಲ್ ನಂಜಪ್ಪ, ಆರ್ಥೋಪೆಡಿಕ್ ಡಾಕ್ಟರ್ ಮಂಜುನಾಥ್ ಒಳಗೊಂಡಂತೆ ಇತರ ವಿಭಾಗಗಳ ತಜ್ಞ ವೈದ್ಯರು ಬೋಗಾದಿ ರಿಂಗ್ ರಸ್ತೆಯಲ್ಲಿರುವ ಅವಾಂಟ್ ಬಿಕೆಜಿ ಆಸ್ಪತ್ರೆಯಲ್ಲಿ ಲಭ್ಯವಿದ್ದಾರೆ.